ನೇಪಾಳಕ್ಕೆ ಗೋಮಾಂಸ, ಟರ್ಕಿಗೆ ಎಕ್ಸ್ಪೈರಿ ವಸ್ತು, ಈಗ ಶ್ರೀಲಂಕಾದಲ್ಲೂ ಪಾಕ್ ನಿರ್ಲಜ್ಜತನ. ಪ್ರವಾಹ ಪೀಡಿತ ಶ್ರೀಲಂಕಾಕ್ಕೆ ಎಕ್ಸ್ಪೈರಿ ಸಾಮಗ್ರಿ ಕಳಿಸಿ ಪಾಕಿಸ್ತಾನದಿಂದ ಅವಮಾನ. ಮತ್ತೆ ತನ್ನ ಹಳೆ ಚಾಳಿ ಮುಂದುವರಿಸಿ ಮುಜುಗರಕ್ಕೀಡಾದ ಪಾಪಿ ಪಾಕಿಸ್ತಾನ. ದಿತ್ವಾ ಚಂಡಮಾರುತದಿಂದ ತೀವ್ರ ಸಂಕಷ್ಟಕ್ಕೆ ಗುರಿಯಾಗಿರುವ ಶ್ರೀಲಂಕಾಗೆ ಭಾರತ ಆಪರೇಷನ್ ಸಾಗರ್ ಬಂಧು ಅಡಿಯಲ್ಲಿ ಮಾನವೀಯ ನೆರವನ್ನು ನೀಡಿದೆ. ಇದರ ಜೊತೆಗೆ ವಿವಿಧ ರಾಷ್ಟ್ರಗಳು ಸಹಾಯದ ಹಸ್ತ ಚಾಚುತ್ತಿವೆ. ಏತನ್ಮಧ್ಯೆ ಪಾಕಿಸ್ತಾನ ನೆರವಿನ ಹೆಸರಲ್ಲಿ ಶ್ರೀಲಂಕಾಕ್ಕೆ ಕಳುಹಿಸಿರುವ ಪರಿಹಾರ ಸಾಮಗ್ರಿಗಳ ಕಾರಣಕ್ಕೆ ಟೀಕೆಗೆ ಗುರಿಯಾಗಿದೆ. ದಿತ್ವಾ ಚಂಡಮಾರುತದಿಂದ ಉಂಟಾದ ಭೂಕುಸಿತ ಮತ್ತು ಪ್ರವಾಹದಿಂದಾಗಿ ಬಳಲುತ್ತಿರುವ ಶ್ರೀಲಂಕಾಕ್ಕೆ ತುರ್ತು ನೆರವನ್ನು ವಿಶ್ವದ ಅನೇಕ ರಾಷ್ಟ್ರಗಳು ನೀಡುತ್ತಿದ್ದು, ಅವುಗಳನ್ನು ಪರಿಶೀಲನೆ ಮಾಡಿ ಸಂತ್ರಸ್ತರಿಗೆ ನೀಡಲಾಗುತ್ತಿದೆ. ಹೀಗೆ ಪಾಕಿಸ್ತಾನದಿಂದ ಶ್ರೀಲಂಕಾಗೆ ಕಳುಹಿಸಲಾದ ವೈದ್ಯಕೀಯ ಸರಬರಾಜು, ಆಹಾರ ಪ್ಯಾಕೆಟ್ಗಳು ಮತ್ತು ಅಗತ್ಯ ವಸ್ತುಗಳು ಸೇರಿದಂತೆ ಮಾನವೀಯ ನೆರವಿನ ಸಾಗಣೆಯಲ್ಲಿ ಈಗಾಗಲೇ ಅವಧಿ ಮೀರಿದ ವಸ್ತುಗಳಿರುವುದನ್ನು ಪತ್ತೆ ಹಚ್ಚಲಾಗಿದೆ. ಇದರ ಬೆನ್ನಲ್ಲೇ ಪಾಕಿಸ್ತಾನವು ಹೊಸ ರಾಜತಾಂತ್ರಿಕ ಮುಜುಗರವನ್ನು ಎದುರಿಸಿದೆ ಎಂದು ಕೊಲಂಬೋದ ಅಧಿಕಾರಿಗಳು ತಿಳಿಸಿದ್ದಾರೆ. ಹಲವಾರು ಪೆಟ್ಟಿಗೆಗಳು ಅವಧಿ ಮೀರಿವೆ ಅಥವಾ ಬಳಸಲಾಗದಂತಾಗಿರುವುದು ಕಂಡುಬಂದಿದೆ. ಇದು ಶ್ರೀಲಂಕಾದ ವಿಪತ್ತು ನಿರ್ವಹಣೆ ಮತ್ತು ವಿದೇಶಾಂಗ ಇಲಾಖೆಗಳಲ್ಲಿ ಗಂಭೀರ ಕಳವಳವನ್ನು ಉಂಟು ಮಾಡಿದೆ ಎಂದು ಅಧಿಕಾರಿಗಳು ವಿವರಿಸಿದ್ದಾರೆ. ಕೊಲಂಬೋ ಔಪಚಾರಿಕ ಮತ್ತು ಅನೌಪಚಾರಿಕ ರಾಜತಾಂತ್ರಿಕ ಮಾರ್ಗಗಳ ಮೂಲಕ ಇಸ್ಲಾಮಾಬಾದ್ಗೆ ತನ್ನ ಅಸಮಾಧಾನವನ್ನು ತಿಳಿಸಿದೆ. ವಿಶೇಷವಾಗಿ ದ್ವೀಪ ರಾಷ್ಟ್ರವು ಬಿಕ್ಕಟ್ಟಿನ ನಂತರದ ಚೇತರಿಕೆಯೊಂದಿಗೆ ಹೋರಾಡುತ್ತಿರುವಾಗ ಈ ಸಾಗಣೆಯು ಪಾಕಿಸ್ತಾನದ ಮಾನವೀಯ ನೆರವಿನ ಗುಣಮಟ್ಟ ಮತ್ತು ಗಂಭೀರತೆಯ ಬಗ್ಗೆ ಪ್ರಶ್ನೆಗಳನ್ನು ಹುಟ್ಟುಹಾಕಿದೆ ಎಂದು ಶ್ರೀಲಂಕಾದ ಅಧಿಕಾರಿಗಳು ತಿಳಿಸಿದ್ದಾರೆ. ಮಾನವೀಯ ನೆರವು ಸಾರ್ವಜನಿಕ ಸುರಕ್ಷತೆ ಅಥವಾ ರಾಜತಾಂತ್ರಿಕ ಸೌಹಾರ್ದತೆಗೆ ಧಕ್ಕೆ ತರುವುದಿಲ್ಲ ಎಂದು ಖಚಿತಪಡಿಸಿಕೊಳ್ಳಲು ಕಟ್ಟುನಿಟ್ಟಿನ ಮೇಲ್ವಿಚಾರಣೆಯ ಅಗತ್ಯವನ್ನು ಈ ವಿಷಯವು ಒತ್ತಿ ಹೇಳುತ್ತದೆ ಎಂದು ಅವರು ಹೇಳಿದ್ದಾರೆ. ಇನ್ನು ಎರಡು ಸಾವಿರದ ಹದಿನೈದರ ನೇಪಾಳ ಭೂಕಂಪದ ಸಮಯದಲ್ಲಿಯೂ ಕೂಡ ಪಾಕಿಸ್ತಾನ ಈ ರೀತಿಯ ಮುಜುಗರವನ್ನ ಎದುರಿಸಿತ್ತು. ಯಾಕೆಂದ್ರೆ ಹಿಂದೂ ಬಹುಸಂಖ್ಯಾತ ರಾಷ್ಟ್ರಕ್ಕೆ ಗೋಮಾಂಸ ಆಧಾರಿತ ಸಿದ್ಧ ಊಟವನ್ನು ಕಳುಹಿಸಿದ ನಂತರ ಇಸ್ಲಾಮಾಬಾದ್ ಸಾರ್ವಜನಿಕರ ಆಕ್ರೋಶವನ್ನು ಎದುರಿಸಿತು. ಇದು ಸಾಂಸ್ಕೃತಿಕ ಅಸಂವೇದನಾಶೀಲತೆಯ ಆರೋಪಗಳಿಗೆ ಕಾರಣವಾಯಿತು. ಕಳೆದ ಬಾರಿ ಟರ್ಕಿಗೆ ಸಹಾಯ ಹಸ್ತ ನೀಡುವಾಗಲೇ ಪಾಕಿಸ್ತಾನ ಅವಧಿ ಮೀರಿದ ವಸ್ತುಗಳನ್ನು ಕಳುಹಿಸಿ ತೀವ್ರ ಟೀಕೆಗೆ ಗುರಿಯಾಗಿತ್ತು. ಇದೀಗ ಮತ್ತದೇ ತನ್ನ ಹಳೆ ಚಾಳಿಯನ್ನು ಮುಂದುವರಿಸಿರುವ ಪಾಕಿಸ್ತಾನ ಜಾಗತಿಕ ಮಟ್ಟದಲ್ಲಿ ನಗೆಪಾಟಲಿಗೆ ಕಾರಣವಾಗಿದೆ. ಇದರ ಜೊತೆಗೆ ಪ್ರವಾಹ ಪೀಡಿತ ಶ್ರೀಲಂಕಾಗೆ ನೆರವು ನೀಡಲು ತನ್ನ ವಾಯು ಪ್ರದೇಶ ಬಳಸಲು ಭಾರತ ಅನುಮತಿ ನೀಡಿಲ್ಲ ಎಂದು ಪಾಕಿಸ್ತಾನ ಮಾಧ್ಯಮಗಳು ವರದಿ ಮಾಡಿದವು. ಆದರೆ ಈ ವರದಿಗಳೆಲ್ಲ ಸುಳ್ಳು ಎಂದು ಭಾರತ ತಳ್ಳಿಹಾಕಿದೆ. ಪಾಕಿಸ್ತಾನವು ಡಿಸೆಂಬರ್ ಒಂದರಂದು ಮಧ್ಯಾಹ್ನ ಒಂದು ಗಂಟೆಗೆ ಭಾರತೀಯ ವಾಯುಪ್ರದೇಶದ ಮೇಲೆ ಹಾರಲು ಅನುಮತಿ ಕೋರಿ ತನ್ನ ಔಪಚಾರಿಕ ವಿನಂತಿಯನ್ನು ಸಲ್ಲಿಸಿತ್ತು. ಶ್ರೀಲಂಕಾಗೆ ಮಾನವೀಯ ನೆರವಿನ ಸಂಬಂಧಿಸಿದ ವಿನಂತಿಯನ್ನು ಪರಿಗಣಿಸಿ ಭಾರತ ಸರ್ಕಾರ ನಿನ್ನೆ ಸಂಜೆ ಐದು ಗಂಟೆಗೆ ವಿನಂತಿಯನ್ನು ಒಪ್ಪಿಕೊಂಡಿತ್ತು ಎಂದು ಭಾರತದ ಅಧಿಕಾರಿಗಳು ಹೇಳಿದ್ದಾರೆ. ಹಾಗಾಗಿ ಈ ವಿಚಾರದಲ್ಲೂ ಕೂಡ ಪಾಕಿಸ್ತಾನ ಸುಳ್ಳು ಹೇಳಲು ಹೋಗಿ ಮುಜುಗರಕ್ಕೀಡಾಗಿದೆ.